ನಮಸ್ತೆ, MTV news Kannada ವಾಹಿನಿಗೆ ಸ್ವಾಗತ. ಹಾಸನ ನಗರದಾದ್ಯಂತ ಲೋಕಸಭಾ ಚುನಾವಣೆ ಬಿಸಿ. ಇಂದು ದಿನಾಂಕ 26/4/2024 Karnataka ದ 14 ಕ್ಷೇತ್ರದಲ್ಲಿ ಲೋಕಸಭಾ ಚುನಾವಣೆ ನಡೆದಿದೆ. ಹಾಸನದಾದ್ಯಂತ 36% ತಾಪಮಾನ ಇದ್ರೂ ಕೂಡ ನನ್ನ ಮತ ನನ್ನ ಹಕ್ಕು ಅಂತ ತಾಪಮಾನ ಲೆಕ್ಕಿಸದೆ ಜನ ಮತದಾನ ಮಾಡಿದ್ದಾರೆ. ಹಾಸನದಲ್ಲಿ ಚುನಾವಣಾ ಅಧಿಕಾರಿಗಳ ಆದೇಶದಂತೆ ಸರ್ಕಾರಿ ಪದವಿ ಪೂರ್ವ ಕಾಲೇಜು, ಉರ್ದು ಹಿರಿಯ ಪ್ರಾಥಮಿಕ ಶಾಲೆ, ಪೆನ್ಷನ್ ಮೊಹಲ್ಲಾ, ಸರ್ಕಾರಿ ಪದವಿ ಪೂರ್ವ ಕಾಲೇಜು ಚಿಪ್ಪಿನಕಟ್ಟೆ, ಸರ್ಕಾರಿ ಪ್ರಧಾನ ಹಿರಿಯ ಪ್ರಾಥಮಿಕ ಶಾಲೆ ಚಿಪ್ಪಿನಕಟ್ಟೆ, ಜಿಎಂ ಶಾಲೆ 80 ಅಡಿ ರಸ್ತೆ, ವೆಟರ್ನರಿ ಆಸ್ಪತ್ರೆ ಬಿಎಂ ರಸ್ತೆ, ಸಂತೆಪೇಟೆ ಸರ್ಕಲ್, ಆದಿಚುಂಚನಗಿರಿ ಶಾಲೆ ಎಂಜಿ ರಸ್ತೆ ಹಾಗೂ ಮುಂತಾದ ಕಡೆ ಹಾಸನದ ಜನ ತಲುಪಿ ಮತದಾನ ಮಾಡಿದ್ದಾರೆ.
ತಾಜಾ ಸುದ್ದಿಗಾಗಿ MTV news 24x7ಗೆ subscribe ಮಾಡಿ ಮತ್ತು ಬೆಲ್ ಐಕನ್ ಅನ್ನು ಒತ್ತಿ. ತಪ್ಪದೇ ಲಿಂಕ್ ಶೇರ್ ಮಾಡಿ.